Jungle. Audio Jungle.
ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯದ ಕಟ್ಟಡದಲ್ಲಿ ಬ್ರಿಟಿಷ್ ಕೌನ್ಸಿಲ್ ಪ್ರೀಮಿಯಂ ಡಿಜಿಟಲ್ ಲೈಬ್ರರಿ ವಾಲನ್ನು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಉದ್ಘಾಟನೆಯನ್ನು ಮಾಡಿದರು. ಈ ಉದ್ಘಾಟನೆಯಲ್ಲಿ ಮಾತನಾಡಿ, ಈ ಒಂದು ಡಿಜಿಟಲ್ ಲೈಬ್ರರಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದ್ದು, ಮ್ಯಾಗಝಿನ್ನು, ಪೇಪರು, ಬುಕ್ಸ್ಗಳು ಹಾಗೂ ರಿಸರ್ಚ್ಗೆ ಸಂಬಂಧಿಸಿದಂತೆ ಎಲ್ಲ ವಿಚಾರಗಳು ಈ ಒಂದು ಡಿಜಿಟಲ್ ಲೈಬ್ರರಿಯಲ್ಲಿ ಸಿಗಲಿವೆ ಎಂದರು. ಇನ್ನು ಇದೇ ವೇಳೆ ಬ್ರಿಟಿಷ್ ಕೌನ್ಸಿಲ್ನ ಕಂಟ್ರಿ ಡೈರೆಕ್ಟರ್ ಅಂತಹ ಅಲಿಸನ್ ಬರಟ್ ಅವರು ಮಾತನಾಡಿ, ಇದೊಂದು ಬ್ರಿಟಿಷ್ ಕಾಲದಲ್ಲಿರ್ತಕ್ಕಂಥ ಉದ್ಘಾಟನೆಯಲ್ಲಿ ಈ ಒಂದು ಬ್ರಿಟಿಷ್ ಲೈಬ್ರರಿ ಮಾಡಿರುವುದು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಉತ್ತಮವಾಗಿದೆ. ಇದರಿಂದ ವಿದ್ಯಾರ್ಥಿಗಳು ಅನುಕೂಲವನ್ನು ಪಡೆದುಕೊಂಡು ತಮ್ಮ ವಿದ್ಯಾರ್ಥಿ ಜೀವನವನ್ನು ಸುಖಮಯಗೊಳಿಸಬೇಕೆಂದು ಇದೇ ವೇಳೆ ತಿಳಿಸಿದರು.
ಕರ್ನಾಟಕ ಸರ್ಕಾರದ ಜೊತೆಯಲ್ಲಿ ಇವತ್ತು ಒಡಂಬಡಿಕೆಯನ್ನು ಮಾಡಿಕೊಂಡು ಇವತ್ತು ಈ ಒಂದು ಸೌಲಭ್ಯವನ್ನ ಎರಡು ಎರಡು ಲೇಯರ್ಗಳಲ್ಲಿ, ಟೂ ಲೇಯರ್ಸ್ ಅಲ್ಲಿ ಇವತ್ತು ಒಂದು ಪ್ರೀಮಿಯಂ ಅಂದ್ರೆ ಉಚಿತವಾಗಿ ನಾವು ಬಹಳಷ್ಟು ಮಾಹಿತಿಯನ್ನ ಪಡ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಹಣ ಸಂದಾಯ ಮಾಡಿ ಮಾಹಿತಿಯನ್ನ ಪಡ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಈ ರೀತಿಯಾದಂಥ ಸೌಲಭ್ಯ ಇದು ಕೇವಲ ಬೆಂಗಳೂರು ನಗರದ ವಿಶ್ವವಿದ್ಯಾಲಯಕ್ಕೆ ಸೀಮಿತವಾಗಿ ಮಾತ್ರ ಇಲ್ಲ, ಇದು ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯಗಳ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಇದನ್ನ ಆ ಒಂದು ಸೌಲಭ್ಯವನ್ನ ಪಡಿತಕ್ಕಂಥದ್ದಕ್ಕೆ ಅವಕಾಶ ಇದೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಲ್ಲಿ ಹೇಳ್ತಕ್ಕಂಥದ್ದಿಷ್ಟೇ, ದಯವಿಟ್ಟು ಶಾಲೆಯ ನಮ್ಮ ತರಗತಿಯಲ್ಲಿ ನಾವು ಏನು ನಮ್ಮ ಬೋಧಕರು ಹೇಳ್ತಕ್ಕಂಥ ಜ್ಞಾನದ ಜೊತೆಗೆ ಹೆಚ್ಚುವರಿಯಾಗಿ ನಾವು ಮಾಹಿತಿಯನ್ನು ಪಡಿತಕ್ಕಂಥದ್ದು, ಆ ವಿಷಯಗಳ ಬಗ್ಗೆ ಪ್ರಪಂಚದಲ್ಲಿ ಯಾವ್ಯಾವ ರೀತಿ ಇವತ್ತು ಸಂಶೋಧನೆ ಆಗ್ತಾ ಇದೆ, ಏನು ಬದಲಾವಣೆಗಳು ಆಗ್ತಾ ಇದೆ ಅಂತಕ್ಕಂಥದ್ರ ಬಗ್ಗೆ ಒಂದು ತ್ವರಿತವಾಗಿ ಮಾಹಿತಿ ಪಡ್ಕೊಳ್ತಕ್ಕಂಥದ್ದು, ನಮ್ಮ ಜ್ಞಾನವನ್ನು ಹೆಚ್ಚು ಮಾಡ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಸದುಪಯೋಗ ತಾವು ಪಡ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಅವಕಾಶವನ್ನ ಒದಗಿಸಿಕೊಟ್ಟಿರ್ತಕ್ಕಂಥ ಬ್ರಿಟಿಷ್ ಕೌನ್ಸಿಲ್ ಅವರಿಗೆ ನಾನು ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ತಿಳಿಸ್ತೇನೆ.
We believe that if we can connect young people through education and through culture, we can build greater understanding, we can share knowledge and learn from each other, we can develop our cross-cultural understanding, and together we can find the solutions to some of the world's greatest challenges.
So I'm very proud to be here launching this new collaboration, which will enable students from universities across the state of Karnataka to access the largest collection of free resources, materials, journals, English language learning materials. And this will enable you, as the Minister said, to reach the sky or beyond, maybe to space, alongside some of your other uh, um, amazing scientists here in India. This will enable you to be truly boundless, to live the motto of the university fully, and to really uh, engage the amazing entrepreneurial spirit that is here in India to achieve everything that you would like to desire in your lives. So.